ಏನ್ ಮಾವ ಹಿಂಗ್ ಪಾಲಕ್ ಸೊಪ್ಪು ಚೆಲ್ಬಿಟ್ಟು ಯಾರು ತಗದಂತೆ ಎಲ್ಲ ಲಾಸ್ ಆಯ್ತದಲ್ಲ. ಈ ರೋಟ್ರಿ ಹೊಡೆದು ರೋಟ್ರಿ ಹೊಡೆದು ರೋಟ್ರಿ ಮಾತ್ರ ದುಡ್ಡು ಆಯ್ತದೆ, ನಮಗ್ ಮಾತ್ರ ಎಲ್ಲ ಪೂರಾ ಲಾಸ್ ಆಯ್ತದಲ್ಲ. ಹಿಂಗಾದ್ರೆ ರೈತರುಗಳು ಏನ್ ಮಾಡುದು?
ನೋಡು ಮಗ, ಏನು ಮಾಡೋಕ್ಕಾಗಲ್ಲ. ಲಾಸು ಅನ್ನೋದು ಇವತ್ತಲ್ಲ ರೈತಂಗೆ, ಇದು ಸಾವಿರಾರು ವರ್ಷಗಳಿಂದನೂ ಈ ಥರದ್ದು ಲಾಸು ಆದಾಯ ಎಲ್ಲಾನು ನೋಡ್ಕೊಂಡ್ ಬರ್ತಾವ್ರೆ. ನಾನಲ್ಲ, ನಮ್ಮಪ್ಪ ಆಗಿರ್ಲಿ, ನಮ್ಮ ತಾತ, ನಮ್ಮ ಮುತ್ತಾತ, ಅಥವಾ ಇಡೀ ರೈತ ಪರಂಪರೆ ಏನದ ಇಡೀ ದೇಶದಲ್ಲಿ ಪ್ರತಿಯೊಬ್ಬರು ಸಾಕಷ್ಟು ಕಷ್ಟಗಳನ್ನ ಅನುಭವಿಸ್ಕೊ ಬಂದಿರುವಂತದ್ದೇ. ಇಲ್ಲಿ ಒಂದೊಂದ್ ಟೈಮು ಪ್ರಕೃತಿಯಿಂದ ಲಾಸ್ ಆಯ್ತದೆ, ಅತಿಯಾದ ಮಳೆ, ಅತಿಯಾದ ಗಾಳಿ, ಅತಿಯಾದ ಬಿಸಿಲು, ಅತಿಯಾದ ಚಳಿ, ಇನ್ನೂ ಕೆಲವು ಟೈಮು ಕಾಡು ಪ್ರಾಣಿಗಳು, ಹಲವಾರು ರೋಗಗಳಿಂದ ಲಾಸ್ ಆಯ್ತದೆ. ಆಯ್ತು, ಪ್ರಕೃತಿ ಸಪೋರ್ಟ್ ಮಾಡ್ತು, ಬೆಳೆನೂ ಚೆನ್ನಾಗ್ ಬತ್ತು, ಪ್ರತಿಯೊಂದು ಎಲ್ಲ ಚೆನ್ನಾಗದೆ, ಫಸಲು ಚೆನ್ನಾಗದೆ ಅಂದಾಗ ಫಸಲು ಕೈಗೆ ಬತ್ತು, ಇವಾಗ ರೇಟ್ ಇರಲ್ಲ. ಆದ್ರೆ ಇಲ್ಲಿ ರೈತ ಏನು ನಮ್ಗೆ ಸಾಕಷ್ಟು ರೇಟ್ ಸಿಕ್ಲಿ ಅಂತೇನು ಬಯಸಲ್ಲ ಆಲ್ಮೋಸ್ಟ್. ಯಾಕೆ ಅಂತಂದ್ರೆ ನಮ್ಗೆ ಇವಾಗ ಹಾಕಿರೋ ಬಂಡವಾಳ ಜೊತೆಗೆ ನಾವು ಮಾಡಿರುವಂತ ಕೂಲಿ ಒಂದಷ್ಟು ದುಡ್ಡು ಸಿಕ್ತು ಅಂತಂದ್ರೆ ಮುಂದಿನ ಬೆಳೆಗೆ, ಮುಂದಿನ ಜೀವನಕ್ಕೆ ನಮ್ಗೊಂದಷ್ಟು ಸಹಕಾರಿ ಐತೆ ಅನ್ನೋದೊಂದು ಆಸೆ ಇರುತ್ತೆ ಎಂತವ್ರಿಗೂ. ಬಟ್ ಅದೂನು ಸಿಗಲ್ಲ ಕೆಲವು ಟೈಮ್. ಈಗ ನಮ್ಗೇನೆ ಈಗ ಎರಡ್ ಮೂರ್ ಫಸ್ಲಿಗೆ ಒಂದ್ ರೂಪಾಯಿ ಕೈಗೆ ಬರ್ಲಿಲ್ಲ. ನಮ್ ತರನೇ ಈಗ ಸಾಕಷ್ಟು ಜನಕ್ಕೆ ಆಗದೆ. ಬಟ್ ಅದನ್ನ ಈ ತರ ಲಾಸ್ ಆಗೋಯ್ತು ಅಂತ ಕೂತ್ಕೊಳ್ಳುವಂಥದ್ದು ಏನಿಲ್ಲ. ಇಲ್ಲಿ ಎಲ್ರು ಧೈರ್ಯವಂತರೆ, ಬೆಳೆಗಳನ್ನ ಬೆಳೆದು ಒಂದಷ್ಟು ತಿಳುವಳಿಕೆ ಇರುವಂತವ್ರೆ. ಇವತ್ತಲ್ಲ ನಾಳೆಗೆ ನಮ್ಗೆ ಭೂತಾಯಿ ನಮ್ಗೊಂದು ಆಸರೆ ಆಯ್ತಾಳೆ. ಇನ್ನು ಒಂದ್ ಒಳ್ಳೆ ಬೆಳೆಯಿಂದ ಒಳ್ಳೆ ಫಸಲು ಬಂದು ಒಳ್ಳೆ ಬೆಲೆ ಸಿಕ್ಕಿ ಜೀವನ ನಡೀತದೆ ಅನ್ನೋ ಒಂದು ನಂಬಿಕೆ ಮೇಲೇನೆ ಇವತ್ತು ರೈತರು ಬದುಕ್ತಿರುವಂಥದ್ದು. ಯಾಕೆಂದ್ರೆ ನಾವು ಪಂಚಭೂತಗಳ ಅಥವಾ ಪಂಚತತ್ವಗಳ ಆಧಾರದ ಮೇಲೆ ಬದುಕ್ತಿರ್ತೀವಿ. ಬಿಸಿಲು, ಮಳೆ, ಗಾಳಿ, ಭೂಮಿ, ಆಕಾಶ, ಈ ಐದು ನಮ್ಗೆ ಸಪೋರ್ಟ್ ಮಾಡಿ ರೇಟು ಸಪೋರ್ಟ್ ಮಾಡ್ತು ಅಂತಂದ್ರೆ ರೈತನ ಬದುಕು ಒಂದ್ ಹಂತಕ್ಕೆ ಸೂಪರ್ ಆಗಿರುತ್ತೆ. ಬಟ್ ಇವಾಗ ಏನಂತಂದ್ರೆ ಲಾಸು ಆದಾಯ ಅದು ಕಾಮನ್ನು. ಆ ಆದ್ರೆ ಒಂದ್ ಖುಷಿ ಪಡ್ಬೇಕೇನಂದ್ರೆ ರೈತರ ಬದುಕು ಪ್ರತಿನಿತ್ಯ ಎದ್ರೆ ಪ್ರಕೃತಿ ಜೊತೆನೆ ನಡೀತೆ, ತೀರ್ತು ಅಂತಂದ್ರೆ ಪ್ರಕೃತಿ ಜೊತೆನೆ ತೀರುತ್ತೆ. ಮನುಷ್ಯನ್ಗೆ ಆರೋಗ್ಯಕ್ಕೆ ನೆಮ್ಮದಿಗೆ ಸಮಸ್ಯೆ ಇಲ್ಲ. ಸಾಲ ಒಂದಿಲ್ಲ ಅಂತಂದ್ರೆ ಸಾಧ್ಯ ಆದಷ್ಟು ಹಳ್ಳಿ ರೈತನಿಗೆ ನೆಮ್ಮದಿಗೆ ಕೊರತೆ ಇಲ್ಲ. ಆದ್ರೆ ಅಂಥದ್ದು ಒಂದು ದಿನ ಪ್ರತಿಯೊಬ್ಬರಿಗೂ ಬರ್ತದೆ. ಇವತ್ತು ನಾವು ರೈತರು ಬ್ಯಾಕ್ವರ್ಡ್ ಇರ್ಬೋದು, ನಾಳೆಗೆ ಒಂದಲ್ಲ ಒಂದು ದಿನ ನಾವು ರಾಜರ ತರ ಬದುಕೋ ದಿನ ಬಂದೇ ಬರ್ತದೆ. ಅಲ್ಲಿವರೆಗೂ ವೆಯ್ಟ್ ಮಾಡುವ. ಇವತ್ತಿನ ಲಾಸ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ನಾಳಿನ ಆದಾಯಕ್ಕೋಸ್ಕರ ನಾವು ಇನ್ನೂ ಹೆಚ್ಚೆಚ್ಚು ಕೆಲಸ ಮಾಡುವ. ವಿವೇಕಾನಂದರು ಹೇಳ್ತಾರಲ್ಲ, ಸಾವಿರ ಸಲ ಪ್ರಯತ್ನ ಮಾಡಿ ಫೇಲ್ ಆದ್ರು ಸಾವಿರದ ಒಂದನೇ ಸಲನು ಪ್ರಯತ್ನನೇ ಮಾಡ್ಬೇಕು. ಯಾಕೆ ಅಂದ್ರೆ ಬರೀ ಪ್ರಯತ್ನ ಮಾತ್ರ ನಮ್ಗೆ ಫಲ ಕೊಡೋದು, ಪ್ರಯತ್ನ ಮಾತ್ರ ಕೈ ಹಿಡಿದು ಅಂತ. ಹಂಗೆ ಈ ಬೆಳೆ ಹೋಗದೆ ಇನ್ನೊಂದು ಬೆಳೆ ಮಾಡುವ. ಯಾಕೆಂದ್ರೆ ಇವತ್ತೇನು ಕೊನೆಯಲ್ಲ ರೈತನ ಬದುಕು ನಿರಂತರವಾಗಿ ನಡೀತಿರುತ್ತೆ. ಹಂಗಾಗಿ ಯಾರು ಧೈರ್ಯಗೆಡ್ಬೇಡಿ. ಆಮೇಲೆ ರೈತನ ಬದುಕು ಯಾಕೆ ಇನ್ನೂ ಒಂದ್ ಸ್ವಲ್ಪ ಕಷ್ಟದಲ್ಲದೆ ಅಂತಂದ್ರೆ, ಇಲ್ಲಿ ನಾವು ರಾಜಕಾರಣಿಗಳ ರೀತಿ ಭ್ರಷ್ಟಾಚಾರ ಮಾಡೋಕ್ಕಾಗಲ್ಲ, ಸೈಟ್ಗಳು ನೋಡಿಯಕ್ಕಾಗಲ್ಲ, ಇನ್ಯಾವುದೋ ಸರ್ಕಾರಿ ಆಸ್ತಿಗಳು ನೋಡಿಯಕ್ಕಾಗಲ್ಲ, ಅಥವಾ ಯಾವ್ದೋ ಅಧಿಕಾರಿಗಳ ತರ ಕೆಲಸ ಮಾಡ್ಕೊಡ್ತೀನಿ ಅಂತ ಲಂಚ ತಿನ್ನಕ್ಕಾಗಲ್ಲ, ಕೆಲವು ಮಧ್ಯವರ್ತಿಗಳ ರೀತಿ ನಾವು ದುಡ್ಡು ಹೊಡಿಯಕ್ಕಾಗಲ್ಲ. ಹಂಗಾಗಿ ರೈತನ ಬದುಕು ಆ ತುಂಬಾ ಏನೋ ಸಮಸ್ಥಿತಿಲೇ ನಡ್ಕೊಂಡು ಹೋಯ್ತಾ ಇದೆ. ಕಾರಣ ಅಂತಂದ್ರೆ ರೈತರು ಒಂದ್ ಸ್ವಲ್ಪ ಮಾನ ಮರ್ಯಾದೆಗೆ ಅಂಜುವಂತ ಜನ. ಸ್ವಲ್ಪ ಸಾಲ ಆಗಿ ಯಾರಾದ್ರೂ ಏನಾರು ಅಂದ್ರು ಅಂದ್ರೆ ಇವತ್ತು ಕೇಳ್ತಿರ್ತೀರಿ, ಆ ಅಲ್ ಸತ್ರು ಇಲ್ ಸತ್ರು, ಮರ್ಯಾದೆಗೆ ಅಂಜ್ ಸತ್ರು, ಸಾಲಕ್ಕೆ ಸೂಲ ಆದ್ರು ಅಂತ ಈ ತರದೆಲ್ಲ ಬರ್ತದೆ. ಹಂಗಾಗಿ ರೈತರು ಬರೀ ಇಷ್ಟನ್ ಮಾತ್ರ, ಪ್ರಕೃತಿನ ಮಾತ್ರ ನಂಬ್ಕೊಂಡು ಬದುಕ್ತಾ ಇರೋದ್ರಿಂದ ರೈತರ ಜೀವನ ಇನ್ನೂ ಒಂದ್ ಸ್ವಲ್ಪ ಆ ಮಧ್ಯಮ ವರ್ತಲ್ಲಿ ನಡೀತಾ ಇದೆ. ಇವತ್ತೆಲ್ಲ ನಾಳೆಗೆ ರೈತರ ಬದುಕು ಕೂಡ ತುಂಬಾ ಉನ್ನತ ಮಟ್ಟಕ್ಕೆ ಏರುತ್ತೆ. ಅಲ್ಲಿವರೆಗೂ ನಾವು ಸ್ವಲ್ಪ ತಾಳ್ಮೆಯಿಂದ ಕಾಯುವ. ನಮ್ ಕೆಲ್ಸ ಏನದ, ಬಸವಣ್ಣ ಹೇಳ್ತಾರಲ್ಲ, ಕಾಯಕವೇ ಕೈಲಾಸ, ದುಡಿಮೆಯ ನಂಬಿ ಬದುಕು. ನಮ್ ಕೆಲ್ಸ ಅಷ್ಟಕ್ ಮಾತ್ರ ಇರ್ಲಿ. ಇನ್ ಬೇರೆ ಕಂಡವರ ಹಣಕ್ಕಾಗ್ಲಿ ಕಂಡವರ ಆಸ್ತಿಗಾಗ್ಲಿ ಯಾವ್ದಕ್ಕೂ ಆಸೆ ಪಡದೆ ನಮ್ ಕೆಲ್ಸ ನಾವು ಮಾಡುವ. ಇವತ್ತಲ್ಲ ನಾಳೆ ಒಂದಲ್ಲ ಒಂದು ದಿನ ನಾವು ತುಂಬಾ ಗೌರವಯುತವಾಗಿ ಹೆಮ್ಮೆಯಿಂದ ತುಂಬಾ ನೆಮ್ಮದಿಯಿಂದ ಬದುಕುವಂತ ದಿನ ಬರ್ತದೆ. ಅಲ್ಲಿವರೆಗೂ ನಾವು ನೀವು ಕಾಯ್ತಾ ಇರುವ ನಮ್ ಕೆಲ್ಸ ಮಾತ್ರ ನಾವು ಮಾಡುವ ಅಂತ ಹೇಳ್ತಾ ಎಲ್ರಿಗೂ ಕೊನೆದಾಗಿ ನಮಸ್ಕಾರ ಹೇಳ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.